Hey guys, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ ಗೈಸ್? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಗೈಸ್. ನೋಡ್ತಾ ಇದ್ದೀರಲ್ಲ ನೀವೇನೆ ಹೇಗಿದ್ದೀನಿ, ಏನು ಮಾಡ್ತಾ ಇದ್ದೀನಿ ಅಂತ. ಆಬ್ವಿಯಸ್ಲಿ ಚೆನ್ನಾಗಿದ್ದೀನಿ ಅಲ್ಲ, ಅಫ್ಕೋರ್ಸ್ ಗೈಸ್ ಚೆಂದಾಗೇ ಇದ್ದೀನಿ. ಸೊ ನಿಮಗೆಲ್ಲ ನಾನು ನೆನ್ನೆ ಹೇಳಿದ್ದೆ ಆ್ಯಕ್ಚುಲಿ, ಇವತ್ತು ನಾವು ನಮ್ಮಮ್ಮನ ಊರಿಗೆ ಹೋಗ್ತಾ ಇದ್ದೀವಿ ಆ್ಯಂಡ್ ಅಲ್ಲಿ ಪೂಜೆ ಇತ್ತು. ಸೊ ಅದೆಲ್ಲ ಆಯಿತು. ಆ್ಯಂಡ್ ಫೈನಲಿ ನಾನು ನಿಮಗೆ ನಮ್ಮ ಅಮ್ಮನ ಅಮ್ಮನ್ನ ತೋರಿಸ್ತೀನಿ, ಅವ್ರ ಜೊತೆ ಮಾತಾಡ್ತೀನಿ, ಅವ್ರು ಏನೆಲ್ಲ ಮಾಡ್ತಾರೆ ಹೇಳೋಣ ಬನ್ನಿ ನೋಡೋಣ ಅಂತ. ಸೊ ಬನ್ನಿ, ನಾನಿವಾಗ ನಮ್ಮಮ್ಮನ ಅಮ್ಮನ ಮನೆಗೆ ಕರ್ಕೊಂಡು ನಿಮ್ಮನ್ನ ಹೋಗ್ತೀನಿ. ಅಂದರೆ ಅವರು ನಮ್ಮ ಅವ್ವ. ಸೊ ನಮ್ಮವ್ವ ಏನು ಮಾತಾಡ್ತಾರೆ ಅಥವಾ ಅವ್ರು ನಮ್ಮ ಜೊತೆ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅನ್ನೋದನ್ನ ನಾವು ನೋಡೋಣ, ಆಯ್ತಾ? ಬನ್ನಿ.
ಬಾರೋ, ಅವನ್ ಮಾತಾಡ್ಸ್ಕೊಂಡು ಹೋಗ್ಬಾರೋ. ಎಲ್ಲ ಹೋಯ್ತೀಯ? ಎಲ್ಲವ ನಿನ್ನ ಮಗಳು ಬಂದಿಲ್ವಾ?
ಅಲ್ಲೆಲ್ಲ ಅಲ್ಲೆಲ್ಲ ಆಚೆ ಮನೆ ತಕ್ಕ.
ಕುತ್ಕೊಳ್ಳವ, ಕುತ್ಕೊಳ್ಳವ.
ಆಚೆ ಮನೆ ಹತ್ರ ಬಾರಪ್ಪ, ಬಾರವಾ ಬಾ. ಹಾಂ, ಅಪ್ಪ ಚೆನ್ನಾಗ್ಯದವ? ಹಾಂ, ಎಲ್ಲ ಚೆನ್ನಾಗಿದ್ದೀರಾ?
ಹ್ಞೂ, ಒಂದು ಮುತ್ತು ಕೊಡಿಸ್ಕೊಳ್ಳೋ.
ಚಿನ್ನ ಕಣಪ್ಪ, ಹ್ಮ್, ಚಿನ್ನ ಚಿನ್ನ.
ಕೇಳು ಹೆಂಗಿದ್ದೀಯವ ಅಂತ.
ಚೆನ್ನಾಗಿದ್ದೀನಿ ಕಣಪ್ಪ. ಅಪ್ಪನ ಅಪ್ಪ ಚೆನ್ನಾಗ್ಯದಪ್ಪ. ಅಮ್ಮ, ಅಜ್ಜಿ ಅಜ್ಜಿ ಚೆನ್ನಾಗ್ಯದ?
ಹ್ಞೂ.
ಹೋಗಿ ಬಂದ್ರಾ?
ಹ್ಞೂ, ಕಳಿಂಕೆರೆಗೆ ಹೋಗಿ ಬಂದ್ವು.
ಹೋಗಿ ಬಂದ್ರ? ಎಂತ ಹೋಯ್ತು ಕಣವ?
ಅಮ್ಮನಾ?
ಹಾಂ, ಹೋಯ್ತು.
ಇತ್ತ ಇಲ್ಲೇ?
ಅಲ್ಲಿಂದ ಬಂದು ಇಲ್ಲಿ ಹೊಟ್ಟೆತಿತ್ತು, ಆಮೇಲೆ ಹೋಯ್ತು. ಎಷ್ಟನೇ ಕ್ಲಾಸಪ್ಪ?
ಏಳನೇ ಕ್ಲಾಸ್ ಕಣವ.
ಏಳನೇ ಕ್ಲಾಸು. ಹ್ಞೂ.
ಕುತ್ಕೊಳ್ಳ.
ಆಯ್ತಾ, ಬರಕಲ್ಲ ಈಗ?
ಅವರಪ್ಪ ಬಂದಿಲ್ಲ.
ಹಾಂ, ಅಲ್ಲಿ ಎಲ್ಲ ಏನೇನೋ ವ್ಯವಹಾರವೇ. ನೋಡ್ಕೋಬೇಕು, ಬಿಡ್ಬೇಕು. ತಲೆ ಯಾಕ ಹಂಗೆ ಬಿಟ್ಕೊಂಡಿದ್ದಿ?
ನಾನಾ?
ಹಾಂ.
ಮರ್ತು ಬಂದ್ಬಿಟ್ಟೆ ಕ್ಲಿಪ್ಪು.
ಸ್ವಲ್ಪ ಸ್ನಾನ ಮಾಡಿದ್ದ?
ಹ್ಞೂ, ಅರ್ಜೆಂಟ್ ಅರ್ಜೆಂಟಲ್ಲಿ ಬಂದೆ.
ಹಾಂ.
ಹಂಗೆ ಬಂದೆ ಅತ್ತಾಗೆ.
ಹಾಂ, ರಾಗಿ ಬೆಳ್ದದಂತ ನಿಮ್ಮ ಅಪ್ಪ.
ರಾಗಿ ಹಾಕೈತಂತ ಗೊತ್ತಿಲ್ಲಪ್ಪ, ಅದೆಲ್ಲ ಹಾಕೈತ. ಹ್ಞೂ ಹ್ಞೂ ಹ್ಞೂ, ರಾಗಿ ಹಾಕೈತಲ್ಲ.
ಅಲ್ಲಿ ಯಾರಂಗ ಅಂದ್ರು ಬೆಳ್ದದೆ ದೇವೇಂದ್ರ. ಕೂಲಿ ಕೊಟ್ಟು ಕೊಟ್ಟು ಸಾಕಾಯ್ತದೆ ಅಂತ. ಅದು ಯಾಕ ರಾಗಿ ಬೆಳೆ ಹೆಚ್ಚಂತೆ?
ಏನೋ ನಮ್ಮ ಅಪ್ಪಂಗೆ ಎಷ್ಟು.
ಈಗ ಕೂಸಿ ಕೂಲಿ ಕೊಡಂಗಿಲ್ಲ, ಒಂದು ಎಣ್ಣೆಗೆ 500 ರೂಪಾಯಿ ಅಂತ. ಸೋಸಿ ಊಟ ತಿಂಡಿ.
ಅದೇ.
ಅದು 8 ಗಂಟೆಲಿ ಬಂದರೆ 2 ಗಂಟೆ ಕೊಟ.
ಕೇಳ್ಬೇಕಲ್ಲ ನಮ್ಮಪ್ಪ. ಹ್ಞೂ.
ಹ್ಞೂ ಹ್ಞೂ ಕಣವ.
ಮತ್ತೇನವ ಸಮಾಚಾರ?
ಏನವ ನೀನೇ ಹೇಳ್ಬೇಕನವ.
ಚೆನ್ನಾಗಿದ್ಯಾ?
ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೀನಿ. ಏನು ಚೆನ್ನಾಗಿದ್ದೀನಿ ಕಣವ.
ಅವ್ರ ಅಜ್ಜಿ ಚೆನ್ನಾಗಿದ್ದಾರೆ.
ಹಾಂ, ಅದೇ ಅಂದರೆ ಎಂಥದ್ದು ರೆಸ್ಟೋರೆಂಟ್ಸು ಅಂತಾರಲ್ಲ, ಅದ ಅದು ನೀವು ಮಾಡಿರೋದು.
ರೆಸ್ಟೋರೆಂಟ್, ರೆಸಾರ್ಟ್. ಹ್ಞೂ, ರೆಸಾರ್ಟ್.
ಹ್ಞೂ, ಅಲ್ಲಿ ದುಡ್ಡು ಅದೇ ಆದಾಯ ಬರ್ತದವ ಅಲ್ಲಿ.
ಹ್ಞೂ ಹ್ಞೂ, ಪರವಾಗಿಲ್ಲ ಕಣವ.
ಅಲ್ಲಿ ಅಲ್ಲಿ ಹಾಳು ಮಡಗಿದ್ದೀರಿ
ಹ್ಞೂ, ಕೆಲಸದವ್ರು ಇದ್ದಾರೆ
ಅದು ನೋಡ್ಕೊಳಕ್ಕೆ.
ನೋಡ್ಕೊಳಕ್ಕೆ.
ದಿನ ಬರ್ತಾರೆ ಟೂರ್ ಹೋಗೋರು, ಅವರು ಮನೆ ಮಾಡ್ಕೋತಾರೆ,
ಹ್ಞೂ, ಮನೆ ಅದೇ ರೂಮ್ ಮಾಡ್ಕೋತಾರೆ.
ಅದೇ ರೂಮ್ ಮಾಡ್ಕೋತಾರೆ. ಊಟ ಎಲ್ಲ ಅವ್ರಿಗೆ
ಊಟ ಎಲ್ಲ ನಮ್ದು ರೆಸ್ಟೋರೆಂಟ್ ಇದೆ, ಹೋಟ್ಲ್ ಇದೆ,
ಮಾಡೋರು ಅವರಲ್ಲಿ.
ಅಡುಗೆಯವರು ಇದ್ದಾರೆ,
ಅವ್ರು ಏನು ಆರ್ಡ್ರ್ ಕೊಡ್ತಾರೆ ಮಾಡಿಕೊಡೋದು.
ಅದು ಮಾಡಿಕೊಡೋದು.
ಅದೇ ಅಂಥದ್ದು
ರೆಸಾರ್ಟ್,
ಅಲ್ಲ ತಡಿ, ಉಡುಪಿ ಗೋಕರ್ಣ, ಗೋಕರ್ಣ ಬೀಚು, ಉಪ್ಪು ನೀರು, ಉಪ್ಪು ನೀರು, ಸೀರು, ಸಿಹಿ ನೀರು, ಉಪ್ಪು ನೀರು.
ಬೀಚ್, ಗೋಕರ್ಣ ಬೀಚ್ ಮುಂದೆ. ಹಾಂ, ಉಪ್ಪು ನೀರು. ಉಪ್ಪು ನೀರು.
ಅಲ್ಲಿ ನೀರು ಮುಳುಗ್ತಾರಲ್ಲ, ಹಿಂಗೆ ಎತ್ತಿ ಹಿಂಗೆ ಎಸಿತದೆ.
ಹಾಂ, ಬೀಚು. ಹ್ಞೂ ಹ್ಞೂ
ನಿಜವಾ? ಇಲ್ಲಿ ಎಸಿತದೆ, ತಿರ್ಗಾ ಇಲ್ಲಿಗೆ ಬಿಡ್ತದೆ.
ಹ್ಞೂ.
ಹೋಗಿದ್ದ.
ಒಂದು ಕಾಲ್ ಬಂತು, ಸೊ ಎಲ್ಲ ಅಲ್ಲೇ ಸ್ಟಾಪ್ ಆಗೋಯ್ತು. ನಾನು ಹೊರಗೆ ಬಂದುಬಿಟ್ಟೆ. ಸೊ ಹಾಗೆಯೇ ನಮ್ಮ ಅಮ್ಮನ ತಮ್ಮನ ಮನೆಗೆ ಬಂದೆ. ಅಲ್ಲಿ ಹಳಸಿನ ಹಣ್ಣು ಕೊಟ್ಟರು, ತುಂಬ ಸ್ವೀಟಾಗಿತ್ತು ಗೈಸ್.
ಬಂದ್ರ ಎಲ್ಲಿ ಬಾವ?
ಹೋಗಪ್ಪಾಜಿ ಕೊಡು.
ಅವ್ರ ಕಿಕ್ಕೇರಿನಾ? ರಾಘವ ಸಂಜೆ ಮಾವ ನೋಡ್ತೀವಿ ಹೊಟ್ಟೆ ಹೋಗು.
ಹತ್ಲ ಸರಿಗೆ.
ಹ್ಞೂ, ನಾ ತೊಳ್ಕೊಂಡಿದ್ದೀನಿ.
ಹ್ಞೂ, ಹೋಗೋ. ಏ ನೋಡ್ತೀನಿ, ನಾನು ನೋಡಿಲ್ಲ ಫಸ್ಟ್ ಟೈಮು. ಅಯ್ಯಪ್ಪ, ಹಾ, ಏನ್ ಮಾಡ್ತಾ ಇದ್ದೀರಾ? ಅಮ್ಮ, ಅಯ್ಯಪ್ಪ.
ಕೊಡಿ ಮಾಡ್ಕೊಡ್ತೀನಿ.
ಅದೇ ಅವ್ರ ಮನೆದೆಲ್ಲ ಸಾಮಾನು ಇಲ್ಲಿ ತಂದಿಟ್ಟಿದ್ದಾರೆ.
ನೋಡಿ ಗೈಸ್, ನಮ್ಮ ಮನೆ ಅಟ್ಟ ಹೆಂಗಿದೆ. ಎಲ್ಲಿ ನಿಮ್ಮಮ್ಮ?
ನಮ್ಮಮ್ಮ ಬಂದೋಯ್ತು.
ಹೋಯ್ತಾ? ಯಾಕೆ ಕಳಿಸ್ದೆ?
ಕಳುತ್ತೆ.
ನೀನು ಎಷ್ಟು ಕ್ಲಾಸ್ ಪುಟ್ಟಿ?
First standard.
ಅವಳು ಇನ್ಯಾರು ಪಾಪು?
ಯಾಕೋ ನನ್ನ ಕೆಳಗಡೆ ಶ್ರುತಿ ಅಂತ ಇದಾರಲ್ಲ, ಅವ್ರ ಮಗ.
ಅವ್ನ ಕೂದಲೇನಾಯ್ತು?
ಬ್ಲೇಡಲ್ಲಿ ಕಟ್ ಮಾಡ್ಕೊಂಡು.
ಶೋ ದೇವಾ, ಅವನೇ ಯಾಕೋ ಡಿಸೈನ್ ಮಾಡ್ಕೊಂಡಿದೀಯಾ? ಇಷ್ಟ ನಿಂಗೆ? ಹಂಗೆ ಇಷ್ಟ? ನಿಮ್ಮಮ್ಮ ಏನು ಅನ್ಲಿಲ್ಲ? ಹಾ, ಎಲ್ಲಿ ತೋರ್ಸು. ಸೂಪರ್ ಇದೆ. ಯಾಕೆ ಮಾಡ್ಕೊಂಡೆ? ಯಾರು ಹೇಳ್ದವ್ರು ಮಾಡೋಕ್ಕೆ? ಹಾಂ, ಯಾರು ಹೇಳಿದ್ರು? ಎಲ್ಲಿ ನೋಡ್ಕೊಂಡು ಮಾಡ್ಕೊಂಡೆ? ಎಲ್ಲಿ ನೋಡ್ಕೊಂಡು ಮಾಡ್ಕೊಂಡಂತೆ?
ಅವರಪ್ಪ ಎಲ್ಲ ಬ್ಲೇಡ್ ಇಕ್ಕಿರ್ತಾರೆ, ಅದನ್ನ ಇಟ್ಕೊಂಡು ಇಟ್ಕೊಂಡು ಕೇಳ್ತೀನಿ.
ಹಂಗೆ ಮಾಡ್ಕೊಂಡೆ ಪುಟ? ಓಯ್.
ಬ್ಲೇಡ್ ಗೊತ್ತಿಲ್ವೋ? ಅಯ್ಯಪ್ಪ, ನಾನು ನೋಡೇ ಇಲ್ಲ ಬ್ಲೇಡ್ನ.
ಬ್ಲೇಡ್ ನೋಡಿಲ್ಲ?
ನಮ್ಮಪ್ಪನೂ ತರ್ಸಿಲ್ಲ, ನಾನು ನೋಡಿಲ್ಲ.
ಗ್ರೇಟ್. ನಡಿಯಮ್ಮ. ಅಯ್ಯಪ್ಪ ದೇವ. ಹುಷಾರಾಗಿ ಇಳೀರಿ ನಿಧಾನಕ್ಕೆ.
ತಿಂಡಿ ಬೆಳಗ್ಗೆ ಇಲ್ಲೇ ಮಾಡಿದ್ವು. ಇವಾಗ ಮಧ್ಯಾಹ್ನ ಊಟ ಸಹ ಇಲ್ಲೇ ಮಾಡಬೇಕು. ಹಾಗಾಗಿ ಊಟದ ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೋತಾ ಇದ್ದಾರೆ. ಬೇಳೆ ಸಾರು ಅನ್ನ ಮಾಡಿದರು. ಹಾಗೆಯೇ ಅದ್ರ ಜೊತೆಗೆ ಬೋಂಡ, ಅಂದರೆ ಏನದು ಆನಿಯನ್ ಪಕೋಡ ಸಹ ಮಾಡಿದರು. ನಾನಂತೂ ಚೆನ್ನಾಗಿ ತಿಂದೆ. ಆಮೇಲೆ ಎಲ್ಲರೂ ಸಹ ಮನೆ ಕಡೆ ಹೊಂಟ್ವು ಗೈಸ್. ಹತ್ತತ್ರ 3 ಗಂಟೆ ಇರಬೇಕು ಅನಿಸುತ್ತೆ. ಸೊ ಮನೆ ಕಡೆಗೆ ಹೊರಡ್ತಾ ಇದ್ದೀವಿ.
ಬೇಳೆ ಸಾರು.
ಎಲ್ಲೇ ಹೋಗಿ ಏನೇ ಮಾಡ್ಕೊಂಡು ಬಂದ್ರು ಫೈನಲ್ ಆಗಿ ಮನೆಗೆ ರೀಚ್ ಆಗ್ಲೇಬೇಕು ಅಲ್ಲ. ಸೊ ನೋಡಿ, ಹೋಗ್ತಾ ಇದೀವಿ.
ಸಮಯ 2:37. ಇವಾಗ ನಮ್ಮಮ್ಮನ ತಾಯಿ ಮನೆಯಿಂದ ಹೊರಟಿದೀವಿ, ನಮ್ಮ ಅಜ್ಜಿ ಮನೆಯಿಂದ.
ಅಮ್ಮಮ್ಮ, ನಿಮ್ಗೆ ಅವಾಗ್ಲೇ ಹೇಳಿದ್ದೆ ನೆನ್ನೆನೆಯ.
ನೀವು ಬಂದಿದ್ದು ಯಾಕೆ ಬಂದಿದ್ದೀರಲ್ಲ, ನಾನೇನ್ ಮಾಡೋಣ?
ಊಟ ಅಷ್ಟೊತ್ತಿಗೆ ಬಂದ್ಬಿಡ್ಬೇಕು ಮನೆಗೆ.
ನಾವು 2 ಗಂಟೆಗೆ ಇಲ್ಲಿ ಬಂದಿರೋದು ನಿಹಾಲ, ಅಲ್ಲೇ 2 ಗಂಟೆಲಿ ಇದ್ವು. ನಡಿ.
ನಾನು ಕಾದು ಕಾದು ಬರ್ತೀನಂತ ಸಾಕಾಗೋಯ್ತು. ಆಗ್ತೇನೆ.
ನಮಗ್ ಟೈಮ್ ಹೋಗಿದ್ದೆ ಗೊತ್ತಾಗ್ಲಿಲ್ಲ.
ಅಪ್ಪಾಜಿ ನಡೀರಿ.
ನಡಿ ಅಪ್ಪಾಜಿ.
ಸ್ವಲ್ಪ ತಣ್ಣಗಾಲಿ ಅಂತ ನೆರಳಲ್ಲಿ ನಿಂತಿರೋದು.
ಹ್ಞೂ.
ಅಯ್ಯೋ, ಆಯ್ತದ್ ನಡೀರಿ.
ಟೈಮ್ ಆಯ್ತಂತೆ ಸ್ವಲ್ಪ.
ನೀವು ತಲೆ ಹರಟೆ ನೀವು.
ತಲೆ ಅದಕ್ಕೆ ಗಾಡಿ ಸ್ವಲ್ಪ ಕೂಲ.
ಹ್ಞೂ. ಬಿಸಿಲು
ಗಾಡಿ ಕೂಲ್ ಆಗ್ಲಿ ಅನ್ಬಿಟ್ಟು ನಿಲ್ಲಿಸ್ಕೊಂಡ್ ನಿಂತ್ಕೋತಾರೇನ ಅಪ್ಪಾಜಿ?
ಹೌದು ಹೌದು,
ಮತ್ತೆ ಬಿಸಿಲಲ್ವಾ,
ಅಯ್ಯೋ
ಒಳಗೆ ಹೊರಗೆ ಎಲ್ಲ ಕಾವು.
ಅಯ್ಯೋ ದೇವ.
ಇಲ್ಲಿ ಸ್ಟೇರಿಂಗು ಮುಟ್ಟಕ್ಕಿಲ್ಲ ಗೊತ್ತಾ ನಿಂಗೆ?
ಹುಸಿ ಕಾದಿರ್ತದ.
ತಲೆ ಅಂತ ಮಾತಾಡೋಕೊಂದು ರೀತಿ ಬೇಕು ಮನುಷ್ಯಂಗೆ.
ಹ್ಞೂ
ಅಲ್ಲ, ಯಾರಾದ್ರೂ AC ಹಾಕ್ಬಿಟ್ಟು ಮತ್ತೆ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು.
ಹ್ಞೂ.
ಗಾಡಿ ತಣ್ಣಗಾಗ್ಬೇಕು ಕಣ, ಮೇಲ್ಗಡೆ ಟಾಪು.
ಹಸಿ ಕಾದೈತ, ಸುಟ್ಟೋಗಲ್ವ?
ಆಯ್ತು ನಡಿಯಪ್ಪ ತಂದೆ, ನಡಿಯಪ್ಪ ನಡಿ.
ಹಿಂಗೆ ಓಡ್ಸನ ಗೊತ್ತಾಯ್ತದ ಬಾ.
ನೀನ್ ಗಾಡಿ ತಾತಿಯಲ್ಲ ಆಗೊತ್ತಾ? ಹೋಗಮ್ಮ ಹಿಂದೆ.
ಹ್ಞೂ.
ನೀವು ಹೋಗೋದು ಹಿಂಗೆ ಹೋಗ್ತೀಯಲ್ಲ.
ಅವಳು ಬಂದ್ ಕೆಟ್ಲು ಅವಳು.
ಅಮ್ಮ, ಮೇನ್ ರೋಡಿಂದ ಓಡಿಸ್ಲಾ ನೀನೆ?
ಓಡ್ಸು.
ಹ್ಮ್.
ನಿಮ್ಮ ಅಮ್ಮಂಗೆ ಅದಾಗಲ್ಲ, ಕಷ್ಟಪಡೋದಾಗಲ್ಲ.
ಓಡ್ಸು, ಓಡೇ ಬಿಡ್ತೀನಿ ಇವತ್ತು.
ನೋಡ್ಬಿಡು, ಯಾಕೆ ಮೊನ್ನೆ ನೋಡ್ಲಿಲ್ಲ ಓಡ್ಸಿದ್ದ?
ಅದೇನೋ ಆಟೋಮೆಟಿಕ್ ಓಡಿಸ್ಬಿಟ್ಟೆ ಅಂದ್ರೆ ನನಗೂ ನಿದ್ದೆ ಮಾಡಕ್ ಬಿಡಕ್ಕಲ್ಲ ನಮ್ಮಮ್ಮ ಸ್ಕೂಟ್ರಲ್ಲಿ.
ಹಾಂ,
ನೀನು ನಿದ್ದೆ ಮಾಡೋಕೆ ಬಿಡ್ತಾರೆ ಬಿಟ್ರೆ ಹಂಗೆ ಎಲ್ಲ ಮುಗಿಸ್ಕತ್ತೀಯಪ್ಪ.
ಭಾರಿ ಕಷ್ಟ,
ಇಲ್ಲ, ನಾನು ಗಟ್ಟಿ ಕುತ್ಕೊಂಡು ಮಲ್ಕೊಂಡು.
ಹಂಗೆಲ್ಲ ಮಾಡ್ಕೋಬಾರ್ದು, ನಿದ್ದೆ ಮಾಡ್ಕೊಂಡು
ನಿದ್ದೆ ಮಾಡಬಾರ್ದಪ್ಪ.
ಏ, ಲೇಟ್ ನೈಟ್ ಬಂದಾಗ ನಿದ್ದೆ ಬತ್ತ ಸಖತ್ತು.
ಮಾಡಬಾರ್ದು.
ಕಾರ್ ಬಂದ್ರೆ ಹಿಂದಗಡೆ ಮನಿಕಂಡೆ ಬರ್ತೀನಿ.
ಇವಳು ಸರಿಯಾಗಿದೆ, ಅವಳು ಸರಿಯಾಗಿಲ್ಲ.
ಇಲ್ಲ, ಮನೆ ಹೊರಗಡೆ ಟಾಪ್ ತಗೊಂಡಿದ್ದೆಲ್ಲ ಮನೇಲಿ ಇಕ್ಕಳೆ. ಇನ್ನೊಂದು ಸ್ವಲ್ಪ ದಿನ ಇಟ್ಲಿ ತಗೊಂಡೋಗಿ.
ಗೈಸ್, ನಮ್ಮಪ್ಪ ನಮಗೆ ಕಲ್ಲಂಗಡಿ ಹಣ್ಣು ಕುಯ್ ಕೊಡ್ತಾ ಇದ್ದಾರೆ. ನಮ್ಮಮ್ಮ ಚಿಂಟುಗೆ ಅಂದ್ಬಿಟ್ಟು ಚಪಾತಿ ಹಿಟ್ಟು ರೆಡಿ ಮಾಡ್ತಾ ಇದ್ದಾರೆ ರಾತ್ರಿ ಹೋಗುವಾಗ, ಪಾಪ ಮಗು ತಿನ್ಲಿ ಅಂತ.
ಹಿಂಗೆ
ನಾವಿವತ್ತು ಹೋಗ್ತಾ ಇದ್ದೀವಿ ಗೈಸ್. ಟೈಮ್ ಈಗ 4:15. ಇನ್ನೂ ಏನು ರೆಡಿ ಮಾಡ್ಕೊಂಡಿಲ್ಲ, ಇವಾಗೆಲ್ಲ ಪ್ಯಾಕಪ್ ಮಾಡ್ಕೋಬೇಕು.
ಅವ್ರು ಗೊತ್ತಾಯ್ತದೆ, ನೀನು ಹೇಳು.
ನಿಂತ್ಕೊಳ್ಳೋದು ಕಷ್ಟ.
ಆ ಕಡೆ ಸರಿ ನಿಂತಿಲ್ಲ, ಇನ್ನು ಲೆಫ್ಟ್ ನಿಂತಾರೆ.
ಆ ಕಡೆ ಇದಿಲ್ವಾ?
ಸಾಕಾ?
ಮಾಡು ಒಂದು 10 ನಿಮಿಷ ಅದಕ್ಕೆ ವಾಯ್ಸ್ ಓವರ್ ಕೊಡಕ್ಕಾರ ಬೇಡ.
10 ನಿಮಿಷನ ಏನಕ್ ತಿಕ್ಲಾ?
ಸರಿ ಮಾತಾಡುವ.
10 ನಿಮಿಷ ಅಂತೆ, 10 ನಿಮಿಷ.
ತಿಕ್ಲು ಪಕ್ಲು ಅಂತ.
ಏನ್ ಗಾಳಿ ಬೀಸ್ತಿದ್ಯಾ? ಸಾಕಾ?
ತಾಳ ಇಟ್ಕ, ಏನ್ ಸಾಯ್ತೀಯಪ್ಪ.
ಇನ್ನು ಸತ್ತಿಲ್ವಲ್ಲ? ಫೋಟೋ ಮೇಲೆ ಹಾರ ಬಿದ್ದಾಗ ಸತ್ತೆ ಅಂತ ಅರ್ಥ.
ಚಿಂಟು, ಜಾಸ್ತಿ ಆಯ್ತು.
ಎಂತೆಂತ ಮಾತುಗಳು!
ಕಲ್ತೆ ನಿನ್ ಮಾತಾ.
ತರಾವರಿ ಮಾತು ಕಲ್ತು ಬಿಟ್ಟಿದ್ಯಾ?
ಕಲ್ತಿದ್ಯಾ?
ಸಾಕು, 1.5 ನಿಮಿಷ ಆಯ್ತು. ಸಾಕಾ? ಸಾಕಾ?
ಇಷ್ಟೊಂದು ಕಾಯಿ
ನೀರೇ ಇಲ್ಲ ಅಲ್ಲಿ.
ಸೊ ಕಾಯೆಲ್ಲ ತಂದಿದ್ದೀವಿ. ಆ ಕಡೆ ಇನ್ನೊಂದು ಸಜ್ಜ ಮೇಲೆ ಕೊಬ್ಬರಿ ಎಲ್ಲ ಇತ್ತು. ಸೊ ಅದೆಲ್ಲ ಕೊಬ್ಬರಿ ಆಗಿದೆ. ಬಟ್ ಇನ್ನೊಂದ್ಸಲ ಬರ್ತೀನಲ್ಲ, ಅವಾಗ ಆ ಕೊಬ್ಬರಿ ಎಲ್ಲ ಹೊಡಿತೀನಿ ಅಂತ ಹೇಳಿದ್ರು. ಸೊ ಇವಾಗ ಎಮರ್ಜೆನ್ಸಿಗೆ ಈ ಕಾಯಿನ ಇಲ್ಲಿ ಶಿಫ್ಟ್ ಮಾಡ್ಬಿಡೋಣ ಅಂತ ಹೇಳಿ ಹಾಕಿಸ್ಕೋತಾ ಇದ್ದಾರೆ. ನಾನು ಯಾವಾಗಲೇ ಬಂದರೂ ಸರಿ ಈ ರೀತಿ ಚಿಕ್ಕ ಪುಟ್ಟ ಕೆಲಸಗಳನ್ನ ಮಾಡ್ಕೊಟ್ಬಿಟ್ಟೆ ಹೋಗ್ತೀನಿ. ನನಗೂ ಅದು ಖುಷಿನೇ. ಯಾಕೆಂದ್ರೆ ನಮ್ಮ ಅಪ್ಪನ ಕೈಲಿ ಆಗಲ್ಲ ಪಾಪ, ಅವರು ಈ ವಯಸ್ಸಲ್ಲಿ ಕಾಂಪೌಂಡ್ ಹತ್ಬಿಟ್ಟು ಅಲ್ಲಿ ಹಾಕೋದು ಅಂದ್ರೆ ಕಷ್ಟ ಅಲ್ವಾ? ಹಾಗಾಗಿ ನನಗೆ ಕಷ್ಟ ಆದ್ರೂ ಪರವಾಗಿಲ್ಲ ಅಂದ್ಬಿಟ್ಟು ಹಾಕೊಟ್ಬಿಟ್ಟೆ ಹೋಗ್ತೀನಿ. ಆ್ಯಕ್ಚುಲಿ ಇವತ್ತು ಊರಿಗೆ ಬೇರೆ ಹೊರಟಿದ್ದೀನಿ. ಮತ್ತೆ ಅಲ್ಲಿ ಹತ್ತಿದ್ರೆ ಡ್ರೆಸ್ ಗಲೀಜ್ ಆಗೇ ಆಗತ್ತೆ. ಬಟ್ ಸ್ಟಿಲ್ ಗಲೀಜಾದ್ರೂ ಪರವಾಗಿಲ್ಲ ಅನ್ಕೊಂಡು ಹತ್ಬಿಟ್ಟು ಹಾಕೊಡ್ತಾ ಇದ್ದೀನಿ. ಸೊ ನಮ್ಮಪ್ಪ ಬೇಡ ಅಂದ್ರು, ನೀ ಹೇಗೂ ಹೋಗ್ತೀಯಾ, ಬೇಡ ನಾನು ಹಾಕೋತೀನಿ ಅಂತ. ಬಟ್ ಇರ್ಲಿ ಕೊಡಿ ಹಾಕ್ತೀನಿ ಅಂದ್ಬಿಟ್ಟು ನಾನೇ ಹಿಂಸೆ ಮಾಡಿ ಹಾಕ್ತಾ ಇದ್ದೀನಿ ಗೈಸ್. ಇವತ್ತು ನಾನು ಊರಿಗೆ ಹೊರಟಿದ್ದೀನಿ because ಚಿಂಟುಗೆ ಟೆಸ್ಟ್ ಎಲ್ಲ ಹತ್ರ ಇದೆ, ಹಾಗಾಗಿ ಹೋಗ್ಲೇಬೇಕು. ಇಲ್ಲಾಂದ್ರೆ ಅವ್ರ ಮಿಸ್ಸು ನನಗೆ ಚೆನ್ನಾಗಿ ಬೈತಾರೆ ಅಷ್ಟೇ. ಬಂದಾಗ್ಲಿಂದ ಒಂದು ನಯಾ ಪೈಸಾ ಕೆಲಸ ಮಾಡಿರ್ಲಿಲ್ಲ.
ಯಾರ್ದು ನಿಂದ?
ಅದಕ್ಕೇನೆ ನಾನು ಹಾಕೋ ಬಂದಿದ್ದ ಸ್ವೆಟ್ ಟೀ ಶರ್ಟ್ ಸಹ ನಾನು ವಾಶ್ ಮಾಡಿರ್ಲಿಲ್ಲ. ಈಗ ಮೇ ಬಿ ಬೆಳಗ್ಗೆನೋ ನಿನ್ನೆನೋ ವಾಶ್ ಮಾಡಿದ್ದೆ, ಅದು ಒಣಗಿರ್ಲಿಲ್ಲ.
ಬೆನ್ನು ನೋವ್ತಾ ಇದೆ
ಹಾಗಾಗಿ ನಾನು ನಮ್ಮ ಅಮ್ಮನ ಸ್ವೆಟರೇ ಹಾಕೊಂಡು ಹೊರಟಿದ್ದೀನಿ.
ಗೈಸ್. ನಾನು ನನ್ನ ಮಗ ಹೊರಟಿದ್ದೀವಿ. ಇವಾಗ ಬಸ್ಸು ಎಷ್ಟು ಗಂಟೆಗೆ ಸಿಗುತ್ತೋ ನೋಡಬೇಕು. ಇವಾಗ ಟೈಮ್
ಬಸ್ ಏನು ಬೇಕಾದಷ್ಟು ಅವನಿಲ್ಲ.
7:17.
ಕದ ಮನೆ ತಿಳ್ಕೊಂಡು.
ಬಾಯ್.
ಹೆಂಗೆ ತೆಗೆದ್ರಿ ರಿವರ್ಸು?
ನಮ್ಮನೆ ಹತ್ರ ಗಾಡಿ ರಿವರ್ಸ್ ತೆಗಿಯೋದೇ ಕಷ್ಟ. ಅದಕ್ಕೆ ನಮ್ಮಪ್ಪ ಲೇಟ್ ಆಗತ್ತೆ ಅಂದ್ಬಿಟ್ಟು ಮುಂಚೆನೆ ಗಾಡಿ ರಿವರ್ಸ್ ತೆಗೆದ್ಬಿಟ್ಟು ಈ ಕಡೆ ಪಕ್ಕದ ರೋಡಲ್ಲಿ ನಿಲ್ಸಿದ್ದಾರೆ.
ಆನ್ ಮಾಡಿ.
ಓಪನ್ ಮಾಡಿ.
ಆಯ್ತಾ ಇಲ್ಲ. ಇದೊಂದೊಂದ್ಸಲ ಹಾಗೆ. ಹಾಂ,
ಆ ಕಡೆಯಿಂದೆಲ್ಲ ಬರುತ್ತೆ.
ನಿಹಾಲ್, ನಿನ್ ಫ್ರೆಂಡ್ ಮೇಲ್ ಧನುಷ್.
ಯಾರು?
ಹೊರಟು. ನಮ್ ಚಿಂಟುಗೆ ಅಂಕೋಲ ಹೋಗೋ ಮನ್ಸೇ ಇಲ್ಲ, ಆದ್ರೂ ಸಹ ಅವ್ರ ಮಿಸ್ ಬೈತಾರೆ ಅನ್ನೋ ಭಯಕ್ಕೆ ಹೊರಟಿದ್ದಾನೆ. ಅವನ್ಗೆ ಈ ಬಸ್ ಮಿಸ್ ಆಗ್ಲಪ್ಪ ಅನ್ನೋದೇ ಮನ್ಸಲ್ಲಿತ್ತು. ಏನೋ ಗೊತ್ತಿಲ್ಲ, ಇಲ್ಲಿಂದ ಅಂಕೋಲಾಯಿಂದ ಚಂದ್ರಪಟ್ಟಣಕ್ಕೆ ಹೋಗ್ಬೇಕಾದ್ರೆ ಎಷ್ಟು ಖುಷಿ ಖುಷಿಯಾಗಿ ಹೋಗ್ತಾನೆ. ಯಾರು ಬೇಕಾಗಿಲ್ಲ ಕಳ್ಸೋಕೆ, ನಾನೊಬ್ಳು ಇದ್ರೆ ಸಾಕು ಪಕ್ಕದಲ್ಲಿ ಅನ್ನೋ ರೀತಿನಲ್ಲಿ ಜಿಂಕೆ ಮರಿ ತರ ಹೊರಡ್ತಾನೆ. ಅಲ್ಲಿಂದ ಬರುವಾಗ ಯಪ್ಪಾ ದೇವ, ಅವನ್ ಮುಖ ನೋಡ್ಬೇಕು. ಏನದು ಹೇಳ್ತಾರಲ್ಲ, ಸೊಪ್ಪಾಗೋಗಿರುತ್ತೆ, ಹಾಗೇನೆ ಬಾಡೋಗಿರೋ ಸೊಪ್ಪು. ಸೊ ಹಿಂಗಾಗತ್ತೆ. ಎಷ್ಟು ದೂರ ಹೋದ್ರು ಅವನು ನಮ್ಮ ಅಪ್ಪ ಅಮ್ಮನ್ನೇ ನೋಡ್ತಾ ಇರ್ತಾನೆ. ಯಪ್ಪ, ಬಸ್ ಬಿಟ್ರು ಸಹ ಅಲ್ಲೆಲ್ಲೋ ಹೋದ್ರು ಸಹ ಟರ್ನಿಂಗ್ ಅಲ್ಲಿ ಅಪ್ಪಾಜಿ ಅಮ್ಮ ಕಾಣಿಸಿದ್ರು ಅಂದ್ಬಿಟ್ಟು ಅವನು ಬಾಯ್ ಬಾಯ್ ಮಾಡ್ತಾನೆ. ಅವನದೇನೋ ಗೊತ್ತಿಲ್ಲ, ಮುಖ ಅವ್ನ್ ನೋಡ್ಬೇಕು, ತುಂಬಾನೇ ಬೇಜಾರ್ ಮಾಡ್ಕೊಂಡ್ ಬಿಡ್ತಾನೆ. ನಮ್ಮ ಅಪ್ಪ ಅಮ್ಮ ಅಂದ್ರೆ ಅಷ್ಟಿಷ್ಟ ಅವನಿಗೆ. ಅಂಡ್ ನಮ್ ಮನೇಲಿ ನಮ್ಮ ಅಪ್ಪ ಅಮ್ಮನ್ ಜೊತೆ ಅಷ್ಟೇ ಜಗಳ ಆಡ್ತಾನೆ, ನಮ್ಮ ಅಪ್ಪನ್ ಜೊತೆ ಅಷ್ಟ್ ಆಡಲ್ಲ. ನೋಡಿ, ನಮ್ಮ ಅಮ್ಮನ್ ಜೊತೆ ಮಾತ್ರ ಯಾವಾಗ್ಲೂ ಜಗಳ ಆಡ್ತಾ ಇರ್ತಾನೆ. ನೋಡಿ, ಮತ್ತೆ ಟಾಟಾ ಮಾಡ್ತಾನೆ. ಅಲ್ಲಿ ಕಾಣ್ತಾ ಇದ್ದಾರೆ ಅಪ್ಪಾಜಿ ಅಮ್ಮಮ್ಮ ಅಲ್ಲಿ ಸಿಕ್ಕಿದ್ರು ಅಂದ್ಬಿಟ್ಟು ಎಷ್ಟು ಹುಡುಕ್ತಾರೆ ನೋಡಿ, ಅವರು ಅಲ್ಲಿ ಕಾಣ್ತಾ ಇದ್ದಾರೆ. ಸೊ ಹಿಂಗೆ ಅವನ್ಗೆ ಒಟ್ಟ ನಮ್ಮ ಅಮ್ಮನ್ ಜೊತೆ ಅಷ್ಟು ಜಗಳ ಆಡಿದ್ರು ಸಹ ಅವನ್ಗೆ ನಮ್ಮಮ್ಮನೇ ಬೇಕು ಯಾವಾಗ್ಲೂ ಅಷ್ಟೇನೆ. ಇಲ್ಲಿಂದ ಹೋದ ತಕ್ಷಣ ಮತ್ತೆ ಅಲ್ಲೇ ಕಾಲ್ ಮಾಡಿರ್ತಾನೆ, ಅಮ್ಮಮ್ಮ ಏನ್ ಮಾಡ್ತಾ ಇದ್ದೀರಾ ಅಂತ. ಸೊ ಹಿಂಗೆ ಇವರಿಬ್ರು ಬಾಂಡಿಂಗು ಆಕ್ಚುಲಿ. ನೋಡಿ, ಟೈಮ್ ಬಂದು ಎಕ್ಸಾಕ್ಟ್ಲಿ 7 ಗಂಟೆ 38 ನಿಮಿಷ. ಆಲ್ಮೋಸ್ಟ್ ಕದಂಬ ಬಸ್ಸು 7 ಗಂಟೆಯಿಂದ 8 ಗಂಟೆ ಒಳಗೆ ಬಂದ್ಬಿಡತ್ತೆ. ಸೊ ಈಗ ಹೊರಟ್ರೆ ಇನ್ನ ಬೆಳಗಿನ ಜಾವ ವಿದಿನ್ 5 ಗಂಟೆ ಅಷ್ಟೊತ್ತಿಗೆ ನಾವು ತಲುಪ್ತೀವಿ. ಕದಂಬ ಬಸ್ಸಲ್ಲಿ ಪರ್ ಹೆಡ್ 500 ರುಪೀಸು. ಅಲ್ಲಿ ಚಿಕ್ಕವರು ದೊಡ್ಡವರು ಅಂತ ಭೇದ ಭಾವ ಇಲ್ಲ. ನೀವು 10 ವರ್ಷದ ಒಳಗಡೆ ಮಕ್ಳಿಗಾದ್ರೂ ಸರಿ 500 ರೂಪಾಯಿ ಅವರು ಚಾರ್ಜ್ ಮಾಡ್ತಾರೆ. ಸೊ ನಮ್ ಬಸ್ ಚಾರ್ಜು 1000 ರುಪೀಸ್ ಆಗಿದೆ. ನಾವೆಲ್ಲ ಹುಟ್ಟಿದಾಗ್ಲೇ ನಮ್ ಜರ್ನಿ ಸ್ಟಾರ್ಟ್ ಆಗಿದೆ. ಆದ್ರೂನು ಸಮ್ ಟೈಮ್ಸ್ ನಮ್ ಜರ್ನಿ ಹೇಗ್ ಹೋಗ್ತಾ ಇದೆ ಅನ್ನೋದೇ ನಮಗೆ ಗೊತ್ತಾಗಲ್ಲ. ಸೊ ನನ್ನ ಈ ಪ್ರಯಾಣ ಅಂಕೋಲಾ ಕಡೆಗೆ ಸ್ಟಾರ್ಟ್ ಆಯ್ತು. ಆ್ಯಂಡ್ ಇನ್ನೇನು ಜಸ್ಟ್ ಇದು 9 ಅವರ್ಸ್ ಅಥವಾ 10 ಅವರ್ಸ್ ಅಷ್ಟೇ ಈ ಪ್ರಯಾಣ ಮುಗಿಯುತ್ತೆ. ಎಕ್ಸಾಕ್ಟ್ 4:30ಗೆ ನಾವು ಅಂಕೋಲಾ ಬಸ್ ಸ್ಟ್ಯಾಂಡಿಗೆ ರೀಚ್ ಆದ್ವು. ಅಂದ್ರೆ ನೀವೇ ಲೆಕ್ಕ ಹಾಕೊಳ್ಳಿ, 7:30ಗೆ ಬಸ್ ಹತ್ತಿದ್ವು ಅಂದ್ರೆ 7:45, ಸೊ 4:30ಗೆ ರೀಚ್ ಆಗಿದ್ದೀವಿ. ಸೊ ಎಕ್ಸಾಕ್ಟ್ ನೋಡಿ ಎಂಟ್ರೆನ್ಸ್ ಅಲ್ಲಿ ಇದ್ದೀನಿ 4:30. ಸೊ ಹೀಗಿರುವಾಗ ಮಧ್ಯ ಎಷ್ಟೊಂದು ಸ್ಟಾಪ್ಸ್ ಇರತ್ತೆ, ಎಲ್ಲೂ ಇಳ್ಕೊಳ್ದಾನೆ ಫೈನಲ್ ಡೆಸ್ಟಿನೇಷನ್ ರೀಚ್ ಆಗ್ತೀವಿ. ಬಟ್ ಈ ಸಲ ಹುಷಾರಿಂದ ರೀಚ್ ಆಗಿದ್ದೀನಿ, because last 2 times ಎಡವಟ್ ಮಾಡ್ಕೊಂಡಿದ್ದೆ, ಎಲ್ಲೆಲ್ಲೋ ಇಳ್ದುಬಿಟ್ಟು ಏನೇನೋ ಆಗೋಗಿತ್ತು. ಸೊ ನೀವೇ ನೋಡಿದ್ರಿ ಅಲ್ಲ. ಸೊ ಅದಕ್ಕೋಸ್ಕರ ಈ ಸಲ ತುಂಬಾ ಕಾಶಿಯಸ್ ಆಗಿ ಎಚ್ಚರ ಆಗಿದ್ಕೊಂಡು ನಾನು ಅಂಕೋಲಾ ಬಸ್ ಸ್ಟ್ಯಾಂಡ್ ಅಲ್ಲೇ ಇಳ್ಕೊಂಡಿದ್ದೀನಿ ಗೈಸ್, ಇಳ್ಕೊಂಡಿದ್ದೀನಿ.
ಗಣಪತಿ ದೇವಸ್ಥಾನದ ಇಲ್ಲಿ ಆರ್ಕೆಸ್ಟ್ರಾ ಇತ್ತು ರಾತ್ರಿಗೆ, ಆಯ್ತು.
ಹಾ ಹಾ.
ಗೈಸ್, ಈ ಸಲ ಎಚ್ಚರ ಆಗಿಟ್ಕೊಂಡು ನಾನು ಕರೆಕ್ಟಾಗಿ ಎಲ್ಲೆಲ್ಲಿ ಇಳ್ಕೋಬೇಕಲ್ಲ ಅಲ್ಲಲ್ಲೇ ಇಳ್ಕೊಂಡಿದ್ದೀನಿ. ಸ್ವಲ್ಪನೂ ಮೀನ್ಸ್ ಏನದು ನಿದ್ದೆಗಣ್ಣಲ್ಲಿ ಅಲ್ಲಿ ಇಲ್ಲಿ ಆಚೆ ಈಚೆ ಏನೂ ಆಗಿಲ್ಲ. ಸೊ ಫೈನಲಿ ನೋಡಿ ಮನೆ ರೀಚ್ ಆಗಿದ್ದೀವಿ. ಈ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all.